ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ತುಂಬಾ ಸಿಂಪಲ್ಲಾಗಿ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇದು ಅನ್ನದ ಜೊತೆಗೆ ಇಡ್ಲಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೊದಲಿಗೆ ಒಂದು ದಪ್ಪ ತಳ ಇರೋವಂಥ ಬಾಣಲಿನ ತೊಗೊಂಡು ಜೀರಿಗೆನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ನೂರೈವತ್ತು ಗ್ರಾಮ್ ಆಗೋಷ್ಟು ಜೀರಿಗೆನ ಬಳಸ್ತಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ನಿಧಾನವಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಒಳ್ಳೆ ಘಮ ಬರ್ತಿರುತ್ತೆ ಆ ಟೈಮಲ್ಲಿ. ನೋಡಿ, ಈಗ ಆಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಹಾಗೆ ಸಾಸಿವೆನೂ ಸಹ ಎಲ್ಲವೂ ಲೋ ಫ್ಲೇಮಲ್ಲೇ ನಿಧಾನವಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸಾಸಿವೆ ಈ ರೀತಿ ಚಿಟಪಟ ಅಂತ ಸಿಡಿಯೋ ಟೈಮಲ್ಲಿ ತೆಗೆದುಬಿಡೋಣ. ನೋಡಿ, ಇದಾಗಿದೆ. ಹಾಗೆ ಮೆಣಸು ಮೆಣಸು ಅಷ್ಟೇ, ಅದು ಚಿಟಪಟ ಅಂತ ಸಿಡಿಯುತ್ತೆ ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಾಗಿದೆ. ಇದನ್ನು ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆ ಮೆಂತ್ಯ ಎಲ್ಲವೂ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಮೆಂತ್ಯನೂ ಆಗಿದೆ. ಇದನ್ನು ತೆಗೆದು ಸೈಡ್ ಇಟ್ಕೊಳ್ಳೋಣ. ಹಾಗೆ ಮರಾಠಿ ಮೊಗ್ಗು, ಚಕ್ಕೆ, ನಾನಿಲ್ಲಿ ಎರಡು ಥರದ ಮರಾಠಿ ಮೊಗ್ಗಿನೂ ಹಾಕ್ಕೊಂಡಿದ್ದೆ. ಹಾಗೆ ಅರಿಶಿನ. ನಾನು ಇದೆಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಮೇಲೆ ಆಯಿತು. ನಾನು ನಿಮಗೆ ಫಾಸ್ಟ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಸಾಂಬಾರು ಪುಡಿ ಚೆನ್ನಾಗಿ ಬರಲ್ಲ, ಟೇಸ್ಟಿಯಾಗಿ ಬರಲ್ಲ. ಇಲ್ಲಿ ಒಂದು ನೂರು ಗ್ರಾಮ್ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಾಗಿದೆ. ಹಾಗೆ ಗುಂಟೂರು ಮೆಣಸಿನ್ಕಾಯಿ, ಇಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಗುಂಟೂರು ಮೆಣಸಿನ್ಕಾಯಿಲಿ ಒಂದು ಇಡೀ ಆಗೋಷ್ಟು ತೆಗೆದಿಟ್ಟು ಸಣ್ಣದು ಖಾರದ ಮೆಣಸಿನ್ಕಾಯಿನ ಬೆರೆಸಿದ್ದೀನಿ ಇದಕ್ಕೆ. ಇದು ಕೂಡ ಫ್ರೈ ಆಗಿದೆ. ಈಗ ಒಂದು ಕಾಲು ಕೆ ಜಿ ದನಿಯ, ಧನಿಯನೂ ಸಹ ಲೋ ಫ್ಲೇಮಲ್ಲೇ, ಪ್ರತಿಯೊಂದನ್ನು ಲೋ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ದನಿಯ ಈ ರೀತಿ ಇದು ಕಟ್ ಮಾಡಿದಾಗ ಪುಡಿ ಪುಡಿ ಆಗಬೇಕು, ಆ ರೀತಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದಾಗಿದೆ. ಇದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಹಾಗೆ ಬಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಂಗುನ ಫ್ರೈ ಮಾಡ್ಕೊಳ್ಳೋಣ. ಹಿಂಗು ಆಯಿಲ್ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಅದು ನಾವು ಪೌಡ್ರ್ ಮಾಡುವಾಗ ನಮಗೆ ಈಸಿ ಆಗುತ್ತೆ. ನೋಡಿ, ಇದಾಗಿದೆ. ಇದನ್ನು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ.
ನಾವೆಷ್ಟೇ ಫಾಸ್ಟಾಗಿ ಮಾಡ್ತೀವಿ ಅಂದರೂ ನಲವತ್ತೈದು ನಿಮಿಷದ ಮೇಲೆ ಆಗುತ್ತೆ ನಾವು ಇದನ್ನೆಲ್ಲ ಹುರಿಲಿಕ್ಕೆ. ಈಗ ಒಂದು ಜಾಕಾಯಿನ ಅರ್ಧಂಬರ್ಧ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಕಾಯಿ ಜಾಕಾಯಿ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಕಾಲು ಕೆ ಜಿ ಮೆಣಸಿನ್ಕಾಯಿ, ಕಾಲು ಕೆ ಜಿ ದನಿಯಾಗೆ ನಾನು ಒಂದು ಜಾಕಾಯಿನ ಯೂಸ್ ಮಾಡಿದ್ದೀನಿ. ಹಾಗೆ ಕರಿಬೇವು ಒಂದು ಎರಡು ಇಡಿ ಆಗೋಷ್ಟು ಕರಿಬೇವನ್ನ ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಆ ನೀರಿನ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಬಿಸಿಲಿದ್ದರೆ ಚೆನ್ನಾಗಿ ಒಣಗಿಸ್ಕೊಂಡು ಬೇಕಾದ್ರೆ ನೀವು ಹಾಕ್ಕೋಬೋದು. ನಾನು ಬಿಸಿಲಿರಲಿಲ್ಲ, ಹಾಗಾಗಿ ಹಾಗೆ ತೊಳೆದ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಆಲ್ಮೋಸ್ಟು ಫ್ರೈ ಆಗಿದೆ. ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಜೀರಿಗೆ, ಸಾಸಿವೆ, ಮೆಣಸು, ಮೆಂತ್ಯ, ಹಾಗೆ ಜಾಕಾಯಿ, ಹಿಂಗು, ಅರಿಶಿನ, ಚಕ್ಕೆ ಮತ್ತು ಮರಾಠಿ ಮೊಗ್ಗು, ದನಿಯ ಇಷ್ಟನ್ನು ನಾನು ಒಂದು ಪ್ಲೇಟ್ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ, ನಾವೀಗ ಮೆಣಸಿನ್ಕಾಯಿನ ಮೊದಲಿಗೆ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ. ನಾವು ಈ ರೀತಿ ತರ್ತರಿಯಾಗಿ ಮಾಡಿಕೊಂಡು ಅದರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈ ಈಕ್ವಲಾಗಿ ಅದು ಚೆನ್ನಾಗಿ ಪೌಡ್ರ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲವೂ ಮಾಡ್ಕೊಂಡು ಬರ್ತೀನಿ ಈಗ. ನೋಡಿ, ಮೆಣಸಿನ್ಕಾಯಿ ಎಲ್ಲ ಈ ರೀತಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲವೂ ಮಿಕ್ಸ್ ಆಗೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಇನ್ನೊಂದು ಸಲ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಮಿಕ್ಸಿಲಿ ಹಾಕೋದ್ರಿಂದ ತುಂಬ ನುಣ್ಣಕ್ಕಾಗಲ್ಲ, ಹಾಗಾಗಿ ಎರಡೆರಡು ಸಲ ನಾವು ಪೌಡ್ರನ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ಎಲ್ಲವೂ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ನಮಗೆ ಸಾಂಬಾರು ಪುಡಿ ಚೆನ್ನಾಗಿ ಬರುತ್ತೆ. ನಾವು ಮಿಲ್ಲಿಗೆ ಹಾಕ್ಸಿದ್ರೂ ಕೂಡ ಮೊದಲು ನಾವು ಒಣಮೆಣ್ಸಿನ್ಕಾಯಿನ ಅರ್ಧಂಬರ್ಧ ಪೌಡ್ರ್ ಮಾಡ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೇ ಅದು ಈಕ್ವಲಾಗಿ ಇದಾಗಿರುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಜಾರಲ್ಲಿ ಹಾಕ್ಕೊಂಡು ಒಂದು ಸಲ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಎಲ್ಲವೂ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಮತ್ತೆ ಇನ್ನೊಂದು ಸಲ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಫುಲ್ ಪೌಡ್ರ್ ಆಗಲ್ಲ, ಹಾಗಾಗಿ ಎರಡೆರಡು ಸಲ ಹಾಕಿದ್ರೆ ನಮಗೆ ಸ್ವಲ್ಪ ನೈಸಾಗಿ ಬರುತ್ತೆ. ನೋಡಿ, ಈಗ ಎಲ್ಲವೂ ಈ ರೀತಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಸಲ ಬೇಕು ಅಂದರೆ ಜರಡಿ ಹಿಡ್ಕೋಬೋದು, ಬೇಕು ಅಂತಂದರೆ. ನಾನೀಗ ಜರಡಿ ಹಿಡ್ಕೊಳ್ತೀನಿ. ತರ್ತರಿ ಇದೆ ಅಂತ ಅನ್ಸಿದ್ರೆ ನೀವು ಬೇಕಾದ್ರೆ ಜರಡಿ ಹಿಡ್ಕೋಬೋದು, ಇಲ್ಲಾಂದರೆ ಹಾಗೆ ಎತ್ತಿಟ್ಕೋಬೋದು.
ನಾನು ಎಲ್ಲವೂ ಈ ರೀತಿ ಜರಡಿ ಹಿಡಿದು ಇಟ್ಕೊಳ್ತೀನಿ. ಸಪೋಸ್ ಏನಾದ್ರಲ್ಲಿ ಜಾಸ್ತಿ ವೇಸ್ಟೇಜ್ ಅಂತ ಏನಾದರೂ ಬಂದರೆ ಅದನ್ನು ಮತ್ತೆ ಮಿಕ್ಸಿ ಹಾಕ್ಕೊಂಡು ನಾವು ಇನ್ನೊಂದು ಸಲ ಪೌಡ್ರ್ ಮಾಡ್ಕೋಬೋದು. ನೋಡಿ, ಈಗ ನಾನು ಎಲ್ಲವೂ ಜರಡಿ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಇಷ್ಟು ಜರಡಿ ಹಿಡಿದಿದ್ದಕ್ಕೂ ಸಿಕ್ಕಿದ್ದು ಇಷ್ಟೇ ವೇಸ್ಟೇಜು. ಹೀಗಿದು ತಣ್ಣಗಾಗಿಬಿಟ್ಟು ಈಗ ನಾವು ತಣ್ಣಗಾಗಿಬಿಡೋಣ ಇದನ್ನು. ಈ ತಣ್ಣಗಾಗೋಷ್ಟೊಳಗಡೆ ನಾವು ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಈ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಸಿಂಪಲಾಗಿ ಇಡ್ಲಿಗೆ ನಾನು ಈಗ ಸಾಂಬಾರು ಮಾಡ್ತೀನಿ. ಬನ್ನಿ, ಈಗ ಸಾಂಬಾರಿಗೆ ಏನು ಮಾ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿಟ್ಕೊಂಡಿರೋಂಥ ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ನೆನೆಸಿಟ್ಟು ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ನಾವು ಇಡ್ಲಿ ಸಾಂಬಾರು ಮಾಡುವಾಗ ಬೇಳೆ ಕಾಣಿಸ್ಕೋಬಾರ್ದು, ಆ ರೀತಿ ಚೆನ್ನಾಗಿ ನುಣ್ಣಕ್ಕೆ ಬೇಯಬೇಕು. ಹಾಗೆ ಮೂರು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪದೊಂದು ಈರುಳ್ಳಿ, ಹಾಗೆ ಸುಮ್ಮನೆ ಟೇಸ್ಟಿಗೆ ಬೇಕು ಅಂದರೆ ಹಾಕ್ಕೋಬೋದು. ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ಕಾವೇರಿ ವಾಟ್ರ್ ಆದರೆ ಬೇಗ ಬೆಂದ್ಕೊಂಬಿಡುತ್ತೆ ಎರಡು ವಿಸಿಲ್ಗೆ. ನಾನು ಇಲ್ಲೊಂದು ಮೂರು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕುಕ್ಕರ್ ಕೂಗಿದೆ. ಈಗ ಈ ಟೊಮೊಟೊನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆ ಟೊಮೊಟೊ ಮೇಲಿರೋ ಒಟ್ಟನ್ನು ತೆಗೆದ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಸಾಂಬಾರು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೊಂಡು ನಂತರ ನಾವು ಈ ಬೇಳೆ ಕಟ್ಟಿಗೆ ಹಾಕ್ಕೋಬೇಕಾಗತ್ತೆ. ನಾನು ಇಡ್ಲಿ ಇಲ್ಲಿ ಇಡ್ಲಿಗೆ ಬೇಕಾಗಿರೋಂಥ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಿಮಗೆ ಅನ್ನದ ಜೊತೆ ಮಿಕ್ಸ್ ಮಾಡ್ಕೋಬೇಕು ಅನ್ನೋದಾದರೂ ಚೆನ್ನಾಗೇ ಇರುತ್ತೆ, ಬಟ್ ನಿಮಗೆ ನುಗ್ಗೆಕಾಯಿ ತರಕಾರಿಗಳೇನಾದರೂ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇಡ್ಲಿಗೆ ಮಾಡೋದ್ರಿಂದ ಈ ರೀತಿ ಸಿಂಪಲಾಗಿ ಬೇಳೆ ಸಾಂಬಾರನ್ನ ಮಾಡ್ಕೊಳ್ತಾಯಿದ್ದೀನಿ. ಇದ್ರ ಜೊತೆಗೆ ಇಡ್ಲಿ ಸಾಂಬಾರಿಗೆ ಮಾ ಇಡ್ಲಿ ಸಾಂಬಾರು ಮಾಡುವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಕುದಿಯೋ ಟೈಮಲ್ಲಿ ಹಾಕಿಬಿಟ್ರೆ ಪಕ್ಕ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೋಟ್ಲಲ್ಲಿ ಏನಿರುತ್ತೆ ಟೇಸ್ಟು ಅದೇ ಟೇಸ್ಟು ಸಿಗುತ್ತೆ. ಬೆಲ್ಲನ ಹಾಕಬೇಕು, ಹಾಕಲಿಲ್ಲ ಅಂದರೂ ಸಿಗುತ್ತೆ, ಬಟ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತಂದರೆ ನಿಮಗೆ ಬೆಲ್ಲ ಹಾಕ್ಕೋಬೋದು ಕುದಿಯೋ ಟೈಮಲ್ಲಿ. ಈ ಟೊಮೊಟೊ ಮೇಲಿರೋ ಒಟ್ಟನ್ನು ತೆಗೆದ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಿಮಗೆ ಟೊಮೊಟೊ ಈ ರೀತಿ ಮಾಡೋದೇ ಇಷ್ಟ ಇಲ್ಲ ಅನ್ನೋದಾದರೆ ನೀವು ಬೇಕಾದ್ರೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಬೇಯೋವಾಗಲೇ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು. ನಂತರ ಬೇಕಾದ್ರೆ ನೀವು ಸಾಂಬಾರು ಪುಡಿ ಹಾಕ್ಕೊಂಡು ಕುದಿಸ್ಕೋಬೋದು.
ನನಗೆ ಈ ಸಾಂಬಾರು ಪುಡಿ ನಮ್ಮ ಆಂಟಿ ಹೇಳ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿ ಮಾತ್ರ ಇರುತ್ತೆ. ಇಡ್ಲಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಿಮಗೆ ಸಾಂಬಾರು ಪುಡಿ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಕಿವುಚ್ಕೊಂಬಿಡಿ ನೀಟಾಗಿ, ಈ ರೀತಿ ಕೈಯಲ್ಲೇ ನೀಟಾಗಿ ಕಿವುಚ್ಕೊಂಡು ಆ ಬೇಳೆ ಕಟ್ಟಿಗೆ ಹಾಕ್ಕೊಳ್ಳೋಣ. ಈಗ ಈ ಸಾಂಬಾರು ಪುಡಿ ಟೂ ಇನ್ ಒನ್ ಥರ ಯೂಸ್ ಆಗುತ್ತೆ. ಈ ಕಡೆ ನಾರ್ಮಲಾಗಿ ತರಕಾರಿ ಸಾಂಬಾರನ್ನು ಮಾಡ್ಕೋಬೋದು, ಹಾಗೆ ಈ ರೀತಿ ಇಡ್ಲಿಗೆ ಸಾಂಬಾರು ಸಹ ಮಾಡ್ಕೋಬೋದು. ಈಗ ಕ ಸಾಂಬಾರು ಪುಡಿ ಇದೇನಿದೆ ಅದನ್ನು ಇದಕ್ಕೆ ಬೇಳೆ ಕಟ್ಟಿಗೆ ಹಾಕ್ಕೊಳ್ಳೋಣ. ಈಗ ನಿಮ್ಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಇಲ್ಲೇ ಬಳಸ್ಕೋಬೇಕಾಗತ್ತೆ. ಎಷ್ಟು ತೆಳುವಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಅದ್ಭುತವಾಗಿರುತ್ತೆ, ಮರೀದೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈಗಿದು ಚೆನ್ನಾಗಿ ಕುದ್ದಿದೆ. ಇದಕ್ಕೊಂದು ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ತುಪ್ಪದಿಂದ ಒಗ್ಗರಣೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಾಸ್ ತುಪ್ಪ ಹಾಕ್ಕೊಂಡು ತುಪ್ಪ ಕಾದ ನಂತರ ಸಾಸಿವೆ, ಕರಿಬೇವು, ಸ್ವಲ್ಪ ಹಿಂಗು ಹಿಂಗುನು ಹಾಕ್ಕೊಂಡು ನೋಡಿ ಈಗ ಕಾದಿದೆ. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೇಳೆ ಸಾಂಬಾರು ಸಾಂಬಾರು ಪುಡಿ ರೆಡಿಯಾಗಿದೆ. ನೀವು ಒಂದು ಸಲ ಮನೆಯಲ್ಲಿ ಮರೀದೆ ಟ್ರೈ ಮಾಡಿ, ಹೇಗಿದೆ ಅಂತ ಮರೀದೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಈ ಸಾಮಗ್ರಿಗಳ ಮೆಜರ್ಮೆಂಟ್ ಏನಿದೆ ಅದು ಕೊನೆಯಲ್ಲಿ ನಾನು ಕೊಡ್ತೀನಿ, ಮರೀದೆ ಚೆಕ್ ಮಾಡ್ಕೊಳ್ಳಿ. Thank you for watching. Bye.